Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನಾವು ಹಳ್ಳಿಗೆ ಬಂದಿರೋದನ್ನು ನೋಡಿರ್ತೀರ, ಮಹಾಲಯ ಆಚರಣೆ ಎಲ್ಲ ಮಾಡಿರೋದನ್ನು. ಜೊತೆಗೆ ನೆಕ್ಸ್ಟ್ ಡೇ navaratri ಸ್ಟಾರ್ಟ್ ಅಲ್ವಾ? ಸೊ navaratri ದಿನ ಅಂದರೆ navaratri ಯಲ್ಲಿ 9 ದಿನದಲ್ಲಿ ಯಾವುದಾದ್ರು ಒಂದು ದಿನ muttaideruta ಅಂತ ಮಾಡ್ತಾರೆ ನಮ್ಮ ಕಡೆ. ನಮ್ಮ ಮಲೆನಾಡ ಹಳ್ಳಿಯ ಹವ್ಯಕರಲ್ಲಿ muttaideruta ಅಂತ ಒಂದು ಕಾರ್ಯಕ್ರಮ ಇರುತ್ತೆ. ಮುತ್ತೈದೆಯನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಬಾಗಿನ ಕೊಟ್ಟು ಹಾಗೆ ಅವರಿಗೆ ಊಟ ಹಾಕಿ ಅವರಿಂದ ಆಶೀರ್ವಾದ ಪಡ್ಕೊಳ್ಳೋ ಒಂದು ಕಾರ್ಯಕ್ರಮ ಇರುತ್ತೆ muttaideruta ಅಂತ. ಅದು ಅವ್ರ ಮನೆಯಲ್ಲಿ ಪ್ರತಿ ವರ್ಷ navaratri ಮೊದಲನೇ ದಿನವೇ muttaiderutaನ ಮಾಡ್ತಾರೆ. ಯಾಕೆಂದರೆ ಹೆಣ್ಮಕ್ಳೆಲ್ಲ ಬಂದಿರೋರು ಇರ್ತಾರಲ್ಲ, ಅತ್ತೆಂದಿರೆಲ್ಲ ಆಲ್ರೆಡಿ ಮಹಾಲಯಕ್ಕೆ ಬಂದಿರೋರು ಇರ್ತಾರೆ, ಆಮೇಲೆ ಮನೆಗೆ ಹೋಗ್ಬಿಡ್ತಾರೆ ಅಂತ ಮೊದಲನೇ ದಿನವೇ ಮಾಡಿಬಿಡ್ತಾರೆ. ಸೊ ಅಮ್ಮ ಬಳೆ ಎಲ್ಲ ತೊಗೊಬಂದಿದ್ರು, ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ ಇಲ್ಲಿ.
ಇವತ್ತು ವಿಡಿಯೋ ಮಾಡೋಣ.
ಯಾರಿಗೆ ಯಾವ ಕಲರ್ ಬೇಕಾದರೂ ಆರಿಸ್ಕೊಳ್ಳಿ ಅಂತ ಹೇಳ್ತಾಯಿದ್ರು. ಸೊ ನಾವೆಲ್ಲ ನೋಡ್ತಾ ಇದ್ವಿ ಬಳೆ ಯಾವ್ಯಾವತ್ತು ಮ್ಯಾಚಿಂಗ್ ಆಗುತ್ತೆ ನಮಗೆ ಅಂತ. ಏನು ಬಳೆ
ಹಂಗ ಚುಕ್ಕಿ ಮಗ ಬಿಚ್ಚಿ ಹ್ಯಾಂಗ ಮಾಡ, ಕಲರ್ ಹೋಗ್ತಿಲ್ಲ ಅದು.
ಕಲರ್ ಹೋಗ್ತಾ ಅಂತ ನಾಸತ್ತಂಗೆ.
ಮಗ ಹಂಗೆ ಮಾಡ ತೆಗಿಡ.
ಇದು ಅಮ್ಮಂಗೆ,
ಇದು ಸಿಂದತ್ತಿದು,
ಇದು ಅಮ್ಮಂಗೆ. ಓಕೆ,
ಅದು ಕಮಲಜ್ಜಿಗಾಗಲಿ ಅಥವಾ
ಇದು
ಕುಸುಮಜ್ಜಿಗಾಗಲಿ ಕಮಲಜ್ಜಿಗಾಗಲಿ.
ಹಾಂ, ಇದು ಅಡ್ಡಿಲ್ಲ.
ಯಾವುದು ನಿಮಗೆ ಯಾವ ಕಲರು? ಬಳೆ ತಂದಿಂಡಿ ಬರ್ರಿ, ಬಳೆ ಬೇಕಂದ್ರಿ.
ಅಜ್ಜಿ
ಇದೇ ಅಡ್ಡಿಲ್ಲ, ಇದು
ಹಾಂ
ಅಜ್ಜಿ
ಮ್ಯಾಚಿಂಗ್ ಆಗ್ತದೆ,
ನಂದು ನಂದು ಮಗ ಅದು ನಂದು.
ಇದೇ ಮ್ಯಾಚಿಂಗ್ ಆಗ್ತದೆ.
ತಡಿ ಹಿಡ್ಕೊತೀಯ ಆಮೇಲೆ. ಯಾರಿಗೆ ಬೇಕು ಸೌತೆಕಾಯಿ?
ಯಾರಿಗೂ ಬೇಡ, ನನಗೆ ಬೇಕು. ಇವರು ಅಜ್ಜಿ ಬಂದಿದ್ದಾರೆ, ಅಪ್ಪನ ಚಿಕ್ಕಮ್ಮ ಇವರು. ಹಾಯ್ ಹೇಳು ಅಜ್ಜಿ.
ಹಾಯ್ ಹೇಳು.
ಹಾಯ್ ಮೇಡ.
ಹಾಯ್. ಹಿಂಗೆ ಕೈ ಹಿಂಗೆ ಮಾಡು.
ಸೌತೆಕಾಯಿ ಪಾರ್ಟಿ ನಡೀತಾ ಇದೆ.
ಯಾರಿಗೆ ಬೇಕು ಬನ್ನಿ, ಯಾರಿಗೆ ಬೇಕು ಬನ್ನಿ ಬನ್ನಿ, ಬೇಕಾದವ್ರು ಬನ್ನಿ.
ಬಂದರೆ ಸಿಗೋಲ್ಲ, ಖಾಲಿ ಆಗ್ಬಿಟ್ಟಿರುತ್ತೆ. ಅದೇನಿರುತ್ತೆ ಬೇಕಾ ಹೋಗು.
ಕಾದಂಬರಿ ಪ್ರಿಯ ವರದ ವಾಮನಯನ ವಾರುಣಿ ಮದವಿಹರ ವಿಶ್ವಾಧಿಕ ವೇದ ವೇದ್ಯ ವಿದ್ಯಾಂಚಲ ನಿವಾಸಿನಿ ವಿಧಾತ್ರಿ ವೇದಜನನಿ ವಿಷ್ಣುಮಾಯಾ ವಿಲಾಸಿನಿ ಕ್ಷೇತ್ರ ತರುಣಿ ತಾಪಸಾರಾಧ್ಯ ತನೋಮಧ್ಯ.
ಒಂದು ಕಡೆ ಅಡುಗೆ ಎಲ್ಲ ನಡೀತಾ ಇದೆ, ಇನ್ನೊಂದು ಕಡೆ ಬಾಗಿನಕ್ಕೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಹಾಗೆ ನೈವೇದ್ಯವೂ ಕೂಡ ರೆಡಿ ಆಯಿತು. ಅವತ್ತಿನ ದಿನ ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಕಮಲತ್ತೆ ಡೇರೆ ಹೂವೆಲ್ಲ ತೊಗೊಬಂದಿದ್ರು, ಅದನ್ನೆಲ್ಲ ಇಟ್ಟಿದ್ದಾರೆ ನೋಡಿ.
ಬಾಳೆ ದಾಳಿಂಬವು ಉತ್ತುತ್ತೆ ದ್ರಾಕ್ಷ ಪೂಜೆ ಶ್ರೀರಾಜೇಶ್ವರಿಗೆ ದಧಿ ಕ್ಷೀರ ವ್ರತಗಳು ವಿಧ ವಿಧ ಫಲವು ದಧಿ ಕ್ಷೀರ ವ್ರತಗಳು ಇಂದ ಅಭಿಷೇಕ ಗೈರಲು ಇಂದಲಿ ಸ್ವೀಕರಿಸು ಮೇದಿನಿ ಒಡತಿಯ ಆದರದಿಂದ.
ಈ ಬದಿಯಿಂದ ಸ್ಮೆಲ್ ಬರಲಿ.
ಜಯವೆಂದು ಹಾಡು ಕಾಪಾಡುತ್ತಲೇ ಜಗದಂ.
ಪೂಜೆ ನೈವೇದ್ಯ ಎಲ್ಲ ಆದ ನಂತರ ಇವಾಗ ಬಾಗಿನ ಕೊಡ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಬಾಗಿನ ಎಲ್ಲ ಎಲ್ರಿಗೂ ಕೊಡ್ತಾ ಇದ್ದಾರೆ. ದುರ್ಗಿ ಬಾಗಿನ ಅಂತ ಸಣ್ಣ ಮಕ್ಳಿಗೆ ಕೊಡ್ತಾರೆ, ಆಮೇಲೆ ಉಳಿದವರಿಗೆಲ್ಲ ಕೊಡ್ತಾರೆ.
ರಕ್ತ ಬೀಜರನೆಲ್ಲ ಗೆಲಿದವಳೆ ಶಕ್ತಿ ಎನಿಸಿ ಜಗದಿ ಮೆರವಣಿಗೆ ಭಕ್ತ ವತ್ಸಲೆಂದು
ಹೇಳ್ತಾನೆ. ನೀನು ಬಾಲ ದುರ್ಗೆ ಇದ್ದರೆ ಯಾಕೆ ಮೊದಲು?
ಬಾಳೆ
ಹಾಡುತ್ತ
ಅಜ್ಜಿಗೆ ಆಶೀರ್ವಾದ ಮಾಡು. ಓ
ನಿನ್ನ ಪಾದಕ್ಕೆ ವಂದಿ.
ಯುಕ್ತಾಳಿಗೆ ಚಿರಂಜೀವಿ ಬೇಬಿ ಬಂದಿರೋದಕ್ಕೆ ಚೆನ್ನಾಗಾಯಿತು, ಚೆನ್ನಾಗಿ ಆಟ ಆಡ್ತಾ ಉಳಿದ್ರು. ಆಮೇಲೆ ಊಟ ಸಮಯ ಆಯಿತು. ಇದಾಗಿತ್ತು ಇವತ್ತಿನ ಮಿನಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.